ವೈದಿಕ ಜ್ಯೋತಿಷ್ಯದ ಪ್ರಕಾರ ಹನ್ನೆರಡು ವರ್ಷಗಳ ನಂತರ ಗುರುವು ತನ್ನ ಉತ್ತುಂಗ ರಾಶಿಯಾದ ಕರ್ಕಾಟಕದಲ್ಲಿ ಹಿಮ್ಮುಖವಾಗಿ ಚಲಿಸಲಿದ್ದು, ಇದರಿಂದಾಗಿ ಹಂಸ ಮಹಾಪುರುಷ ರಾಜಯೋಗವನ್ನು ಸೃಷ್ಟಿಸಲಿದ್ದಾನೆ. ಈ ಅಪರೂಪದ ರಾಜಯೋಗದಿಂದಾಗಿ ಕೆಲವು ರಾಶಿಗಳ ಅದೃಷ್ಟ ಹೊಳೆಯುತ್ತೆ. ಇವರಿಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ಸಿನ ಸಾಧ್ಯತೆಗಳಿವೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳು ಕಾಲಕಾಲಕ್ಕೆ ಹಿಮ್ಮುಖವಾಗಿ ಮತ್ತು ನೇರವಾಗಿ ಚಲಿಸ್ತಲೇ ಇರ್ತವೆ. ಗ್ರಹಗಳ ಚಲನೆಯಿಂದಾಗಿ ಅಪರೂಪದ ರಾಜಯೋಗಗಳು ಸೃಷ್ಟಿಯಾಗ್ತವೆ. ಇದರ ಪರಿಣಾಮ ಅನ್ನುವಂಥದ್ದು ಮಾನವ ಜೀವನದ ಮೇಲೆ ಕಂಡುಬರುತ್ತೆ. ಅದರಲ್ಲೂ ಹನ್ನೆರಡು ವರ್ಷಗಳ ನಂತರ ದೇವತೆಗಳ ಗುರು ಗುರುವು ಹಿಮ್ಮುಖವಾಗಿ ಸಂಚಾರ ಮಾಡಲಿದ್ದಾನೆ. ಇದರಿಂದಾಗಿ ಹಂಸ ಮಹಾಪುರುಷ ರಾಜಯೋಗ ರೂಪುಗೊಳ್ಳಲಿದೆ. ಹನ್ನೆರಡು ವರ್ಷಗಳ ನಂತರ ಅಕ್ಟೋಬರ್ನಲ್ಲಿ ಈ ರಾಜಯೋಗ ರೂಪುಗೊಳ್ಳಲಿದ್ದು, ಇದರಿಂದಾಗಿ ಕೆಲವು ರಾಶಿಚಕ್ರ ಚಿಹ್ನೆಗಳ ಅದೃಷ್ಟ ಹೊಳೆಯುತ್ತೆ. ಇದರೊಂದಿಗೆ ಈ ರಾಶಿಗಳು ಹಠಾತ್ ಆರ್ಥಿಕ ಲಾಭದ ಜೊತೆಗೆ ಪ್ರಗತಿಯ ಸಾಧ್ಯತೆಗಳನ್ನು ಕೂಡ ಪಡಿತವೆ. ಈ ಅದೃಷ್ಟದ ರಾಶಿಚಕ್ರ ಯಾವುದು ಅಂತ ನೋಡೋಣ. ಅದಕ್ಕೂ ಮೊದಲು ಹಂಸ ಮಹಾಪುರುಷ ಯೋಗ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹಂಸ ಮಹಾಪುರುಷ ಯೋಗವನ್ನ ಪಂಚಮಹಾಪುರುಷ ಯೋಗಗಳಲ್ಲಿ ಅತ್ಯಂತ ಶುಭ ಮತ್ತು ಶಕ್ತಿಶಾಲಿ ಯೋಗ ಅಂತ ಪರಿಗಣಿಸಲಾಗುತ್ತೆ. ಗುರು ಗ್ರಹವು ಜನ್ಮಕುಂಡಲಿಯ ಕೇಂದ್ರದ ಮನೆಗಳಲ್ಲಿ, ಅಂದರೆ ಮೊದಲ, ನಾಲ್ಕನೇ ಮತ್ತು ಏಳನೇ ಅಥವಾ ಹತ್ತನೇ ಮನೆಯಲ್ಲಿದ್ದಾಗ ಮತ್ತು ಅದರ ಉತ್ತುಂಗ ರಾಶಿಯಲ್ಲಿ ಅಂದ್ರೆ ಕಟಕ ಅಥವಾ ಮೂಲ ತ್ರಿಕೋನ ಅಥವಾ ಸ್ವರಾಶಿ ಅಂದ್ರೆ ಧನು ಅಥವಾ ಮೀನದಲ್ಲಿದ್ದಾಗ ಈ ಯೋಗ ರೂಪುಗೊಳ್ಳುತ್ತೆ. ಗುರುವು ಈ ವಿಶೇಷ ಮನೆಗಳಲ್ಲಿ ಮತ್ತು ಈ ಶುಭ ರಾಶಿಗಳಲ್ಲಿ ನೆಲೆಗೊಂಡಾಗ ಜಾತಕದಲ್ಲಿ ಹಂಸ ಮಹಾಪುರುಷ ಯೋಗ ರೂಪುಗೊಳ್ಳುತ್ತೆ. ಈ ಯೋಗ ವ್ಯಕ್ತಿಯನ್ನ ಹೆಚ್ಚು ಬುದ್ಧಿವಂತ, ಪ್ರತಿಷ್ಠಿತ, ಧಾರ್ಮಿಕ ಮತ್ತು ಸಮಾಜದಲ್ಲಿ ಗೌರವಾನ್ವಿತನಾಗಿ ಮಾಡುತ್ತೆ. ಅಂತಹ ಜನರ ಜೀವನ ಹೆಚ್ಚಾಗಿ ಸಂತೋಷ, ಸಮೃದ್ಧಿ ಮತ್ತು ನೈತಿಕ ಮೌಲ್ಯಗಳಿಂದ ತುಂಬಿರುತ್ತೆ. ಹಂಸ ಯೋಗ ಭೌತಿಕ ಪ್ರಗತಿಯನ್ನ ಸೂಚಿಸೋದಲ್ಲದೆ ವ್ಯಕ್ತಿಯ ಆಧ್ಯಾತ್ಮಿಕ ಉನ್ನತಿಯಲ್ಲಿ ಪ್ರಗ ಪ್ರಮುಖವಾದಂತಹ ಪಾತ್ರವನ್ನ ವಹಿಸುತ್ತೆ. ಈಗ ರಾಶಿಗಳು ಯಾವ ಯಾವ ರಾಶಿಗಳು ಅದೃಷ್ಟವಂತ ರಾಶಿಗಳು ನೋಡ್ತಾ ಹೋಗೋಣ. ಕನ್ಯಾ ರಾಶಿ. ಈ ಹಂಸ ರಾಜಯೋಗ ಅನ್ನುವಂಥದ್ದು ಕನ್ಯಾ ರಾಶಿಯ ಜನರಿಗೆ ವಿಭಿನ್ನವಾದ ಹೊಳಪನ್ನು ನೀಡುತ್ತೆ, ಅಂದ್ರೆ ಶೈನಿಂಗ್ ಆಗತ್ತೆ, ಜೀವನ ಶೈನ್ ಆಗತ್ತೆ. ಇದರಿಂದಾಗಿ ನೀವು ಸಾಮಾಜಿಕ ಅಥವಾ ವೃತ್ತಿಪರವಾಗಿ ಜನರ ಗಮನವನ್ನ ಸುಲಭವಾಗಿ ಸೆಳೆಯೋದಕ್ಕೆ ಸಾಧ್ಯವಾಗತ್ತೆ. ಯಾಕಂದ್ರೆ ಈ ರಾಜಯೋಗ ನಿಮ್ಮ ಸಂಚಾರ ಜಾತಕದ ಹನ್ನೊಂದನೇ ಮನೆಯಲ್ಲಿ ರೂಪುಗೊಳ್ಳಲಿದೆ. ಆದ್ದರಿಂದ ಈ ಅವಧಿಯಲ್ಲಿ ನಿಮ್ಮ ಆದಾಯ ಹೆಚ್ಚಾಗುತ್ತೆ. ಅಲ್ಲದೆ ಈ ಸಮಯದಲ್ಲಿ ಹೂಡಿಕೆಯಿಂದ ಲಾಭದ ಸಾಧ್ಯತೆಗಳು ಕೂಡ ಇದೆ. ಈ ಸಮಯದಲ್ಲಿ ನೀವು ಷೇರು ಮಾರುಕಟ್ಟೆಯಲ್ಲಿ ಹೆಚ್ಚಿನ ಲಾಭವನ್ನು ಪಡಿತೀರಿ. ಅದೇ ಸಮಯದಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿ ಮೊದಲಿಗಿಂತ ಉತ್ತಮವಾಗಿರುತ್ತೆ. ಅನೇಕ ಹೂಡಿಕೆಯಿಂದ ನೀವು ಲಾಭ ಪಡಿತೀರಿ. ಲಾಭದ ಜೊತೆಗೆ ನೀವು ಮಕ್ಕಳಿಂದ ಒಳ್ಳೆಯ ಸುದ್ದಿಯನ್ನು ಕೂಡ ಪಡಿತೀರಿ. ಮಕ್ಕಳಿಗೆ ಉದ್ಯೋಗ ಸಿಗುತ್ತೆ ಮತ್ತು ಅಥವಾ ಅವಿವಾಹಿತರಿದ್ರೆ ವಿವಾಹದ ಯೋಗ ಕೂಡ ಈ ಒಂದು ಕನ್ಯಾ ರಾಶಿಯವರಿಗೆ ಈ ಸಂದರ್ಭದಲ್ಲಿ ಇರುತ್ತೆ. ಅದೇ ಸಮಯದಲ್ಲಿ ಉದ್ಯಮಿಗಳು ದೊಡ್ಡ ವ್ಯವಹಾರ ಒಪ್ಪಂದವನ್ನು ಕೂಡ ಮಾಡಿಕೊಳ್ಳೋದಕ್ಕೆ ಒಳ್ಳೆ ಟೈಮ್ ಇದು. ಇನ್ನು ವೃಶ್ಚಿಕ ರಾಶಿ.
ಹಂಸ ಮಹಾಪುರುಷ ರಾಜಯೋಗದ ರಚನೆ ವೃಶ್ಚಿಕ ರಾಶಿಯವರನ್ನ ಅದೃಷ್ಟಶಾಲಿಯನ್ನಾಗಿ ಮಾಡುತ್ತೆ. ನೀವು ಕಡಿಮೆ ಪ್ರಯತ್ನದಿಂದ ಹೆಚ್ಚಿನ ಯಶಸ್ಸನ್ನು ಸಾಧಿಸ್ತೀರಿ. ನಿಮ್ಮ ಪ್ರತಿಭೆಗಳು ಬಹುಮುಖಿಯಾಗಿರ್ತವೆ. ಅಂದ್ರೆ ಬೇರೆ ಬೇರೆ ಕ್ಷೇತ್ರದಲ್ಲಿ ನಿಮ್ಮ ಪ್ರತಿಭೆಯನ್ನ ನೀವು ಸೊ ತೋರಿಸ್ತೀರಿ. ಹಾಗೆ ಈ ಸಮಯದಲ್ಲಿ ಸಾಮಾಜಿಕ ಪ್ರತಿಷ್ಠೆ, ಗೌರವ ಮತ್ತು ನಾಯಕತ್ವದ ಪ್ರಮುಖ ಪಾತ್ರಗಳು ನಿರ್ವಹಿಸ್ತವೆ, ನಿಮಗೆ ಸಿಗ್ತವೆ. ಗುರುಗ್ರಹ ನಿಮ್ಮ ಸಂಚಾರ ಜಾತಕದ ಒಂಬತ್ತನೇ ಸ್ಥಾನದಲ್ಲಿ ಹಿಮ್ಮುಖವಾಗಿ ಚಲಿಸುತ್ತೆ. ಆದ್ದರಿಂದ ಈ ಸಮಯದಲ್ಲಿ ನೀವು ಅದೃಷ್ಟದ ಬೆಂಬಲವನ್ನು ಪಡೀತೀರಿ. ಅಲ್ಲದೆ ಈ ಸಮಯದಲ್ಲಿ ನಿಮ್ಮ ಆಸಕ್ತಿ ಧಾರ್ಮಿಕ ಕಾರ್ಯಗಳಲ್ಲಿರುತ್ತೆ. ವಿವಾಹಿತರು ಕುಟುಂಬದ ಬೆಂಬಲವನ್ನು ಪಡೀತಾರೆ. ನಂತರ ತಮ್ಮದೇ ಆದಂಥ ವ್ಯವಹಾರವನ್ನು ಮಾಡೋದಕ್ಕೆ ನೀವು ನಿರ್ಧರಿಸ್ತೀರಿ ಈ ಒಂದು ವೃಶ್ಚಿಕ ರಾಶಿಯವರು. ಅಲ್ಲದೆ ನೀವು ದೇಶ ಮತ್ತು ವಿದೇಶಗಳಲ್ಲಿ ಪ್ರಯಾಣ ಮಾಡುವಂತಹ, ಅಂದರೆ ಪ್ರಯಾಣ ಪ್ರಯಾಣದ ಒಂದು ಯೋಗ ಇದೆ. ಈ ಸಮಯದಲ್ಲಿ ನೀವು ಬೌದ್ಧಿಕ ಮತ್ತು ಆಧ್ಯಾತ್ಮಿಕ ಸಾಮರ್ಥ್ಯ ಉತ್ತುಂಗದಲ್ಲಿರುತ್ತೆ ಮತ್ತು ನಿಮ್ಮ ಜೀವನದ ಒಂದು ಉದ್ದೇಶ ಏನಿದೆ ಅರ್ಥ ಮಾಡ್ಕೊಳ್ಳಲಿ ನೀವು ಯಶಸ್ವಿ ಆಗ್ತೀರಿ. ಕೆಲಸದ ಸ್ಥಳದಲ್ಲಿ ನೀವು ಹೊಸ ಜವಾಬ್ದಾರಿಗಳು ಮತ್ತು ಗೌರವವನ್ನು ಪಡೀತೀರಿ. ಇನ್ನು ತುಲಾರಾಶಿ. ಹಂಸ ರಾಜಯೋಗದ ರಚನೆ ತುಲಾರಾಶಿಯ ಜನರಿಗೆ ವೃತ್ತಿ ಮತ್ತು ವ್ಯವಹಾರದ ವಿಷಯದಲ್ಲಿ ಶುಭ ಫಲಗಳನ್ನು ತರುತ್ತೆ. ಯಾಕಂದ್ರೆ ಗುರುವು ನಿಮ್ಮ ರಾಶಿ ಚಕ್ರದ ಕರ್ಮಭಾವದಲ್ಲಿ ಹಿಮ್ಮುಖವಾಗಲಿದ್ದಾನೆ. ಆದ್ದರಿಂದ ಈ ಸಮಯದಲ್ಲಿ ನೀವು ಬಡ್ತಿ, ಹೊಸ ಜವಾಬ್ದಾರಿಗಳನ್ನ ಅಥವಾ ಸಾಮಾಜಿಕ ಪ್ರತಿಷ್ಠೆಯನ್ನ ಹೆಚ್ಚು ಮಾಡ್ಕೊಳ್ತೀರಿ. ಈ ಸಮಯದಲ್ಲಿ ನಿಮ್ಮ ನಾಯಕತ್ವದ ಸಾಮರ್ಥ್ಯ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ ಹೆಚ್ಚಾಗತ್ತೆ. ಇದರಿಂದಾಗಿ ಸಹೋದ್ಯೋಗಿಗಳು ಮತ್ತು ಹಿರಿಯರು ನಿಮ್ಮನ್ನು ಹೊಗಳ್ತಾರೆ. ಉದ್ಯಮಿಗಳು ಉತ್ತಮ ಹಣವನ್ನು ಪಡಿಬಹುದು. ತುಲಾರಾಶಿಯ ಉದ್ಯಮಿಗಳಾಗಿದ್ದರೆ ಒಳ್ಳೆ ಲಾಭ ಬರುತ್ತೆ. ಯೋಗ ನಿಮ್ಮನ್ನು ಆಧ್ಯಾತ್ಮಿಕವಾಗಿ ಜಾಗೃತಗೊಳಿಸುತ್ತೆ. ಧಾರ್ಮಿಕ ಚಟುವಟಿಕೆಗಳಲ್ಲಿ ಆಸಕ್ತಿ ಹೆಚ್ಚಾಗತ್ತೆ. ನೀವು ಗುರುವಿನ ಸ್ಥಾನವನ್ನು ಪಡಿತೀರಿ. ನಿಮ್ಮೊಳಗೆ ನೈಸರ್ಗಿಕ ಜ್ಞಾನ ಇದ್ದು ಇದು ನಿಮ್ಮನ್ನ ಆಧ್ಯಾತ್ಮದ ಹಾದಿಯಲ್ಲಿ ಮುನ್ನಡೆಸುತ್ತೆ. ಈ ಮೂರು ರಾಶಿಯವರು ಕೂಡ ನೋಡಿ, ತುಲಾರಾಶಿ, ವೃಶ್ಚಿಕ ರಾಶಿ ಮತ್ತೆ ಕನ್ಯಾ ರಾಶಿಯವರಿಗೆ ಈ ಒಂದು ಹಂಸ ಮಹಾಪುರುಷ ಯೋಗ ಯೋಗದಿಂದ ನೀವು ಅದೃಷ್ಟವನ್ನ ಪಡೀತೀರಿ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.